ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹ ನೀಡಿ.
ನೋನ ನಮ್ಗೆ ಬಡತನ ಸಂಸಾರದಾಗ ಇವೇ ಸೈಕಲ್ ಬಾಡಿಗೆ ಕೊಟ್ಟೆ ನಾವು ಜೀವನ ಸಾಗ್ಸೋದು ನಡ್ದದ. ಸುಮ್ಮ ಸೈಕಲ್ ಬಾಡಿಗೆ ಇದ್ರಾಗೆ ಏನು ಆಗಿದ್ದಾಗ್ತದ. ನಾವೇನು ದುಡಿಯೋರಲ್ಲ, ದುಃಖ ಬಿಡೋರಲ್ಲ ಸುಳೆ ಮಕ್ಳು ನಾವು. ನಾವು ಮೊನ್ನೆ ಒಯ್ದಾರ ಸುಳ್ಯಾಗಂಡ್ರು ಇದೊಂದು ಸೈಕಲ್ ಸ್ಟ್ಯಾಂಡೇ ಮುರ್ಕೊಂಬಂದಾರ ನೋಡ. ಅವನ ಯಾವ ಒಯ್ತಾವ ಏನು ಸುದ್ದಿ ನೋಡ. ಏ ನಾ ಮುರ್ದಿಲ್ರಿ, ನಾ ಮುರ್ದಿಲ್ರಿ. ಅದೊಂದು ಆಟ ಹಚ್ಚಿ ಬಿಟ್ರ ನಮ್ಮ ಬತಾಕ. ನಮ್ಮನ್ನ ಮಳ್ಳ ನೋಡ್ರ ಮಳ ಕುರಿ ಮಾಡಿಬಿಟ್ರ ನೋಡ್. ನಾನು ಹತ್ತದ ಏನಿಲ್ಲ ಅವ್ನು ಊದಿನ ಕಡ್ಡಿನೂ ಅವ್ನು ರಾಮತಿ ಬಾವು ಇದ್ದಂಗೆ ಐತಿ ನೋಡಿ ಇದನ್ನು ಊದಿನ ಕಡ್ಡಿನೂ. ನೀನೇ ನೋಡಪ್ಪ ಯಪ್ಪ ಇವತ್ತ ನೀನೇ ಅವ್ನು ಇವತ್ತೊಂದು ಜರ ಆಗಂಗ ಅಲ್ಲಿ ಗಳಿಕೆ ದಿನ ದಿನ ಇಟ್ಟು ನೀನ್ ನೀನ್ ನಿಂತ್ರ ನಡ್ದದ ನಮ್ಗ. ಊದಿನ ಕಡ್ಡಿ ಅಂತೂ ಹಚ್ಚಿದ್ದಾಯ್ತು. ಯಾವಾರ ಹುಡುಗರು ಬರ್ತಾವೇನು ನೋಡೋದು ಇನ್ನು ಕಾಯ್ಕೋತ ಸುಮ್ಮ ಬಂದ್ರೆ ಯಾವಾರ ಬಂದ್ರೆ ಬಾಡಿಗೆ ಕೊಟ್ಟು ತಿರುಗಿ ಸುಮ್ಮ ಇವ್ರ ಮ್ಯಾಗೆ ನಡ್ದದ ಸಂಸಾರ ನಡೀಲಿ. ಅವು ಹೆಣ್ಮಕ್ಳು ಮನ್ಯಾಗ ಬೈದೆ ಬೈತಾವ, ಕವಾ ಕವಾ ಮಾಡ್ತಾವ. ಅವು ಒಂದು ಎರಡು ಸೈಕಲ್ ಇಟ್ಕೊಂಡು ಮಂಗ್ಯಾನಂಗ ಕೂತ್ ಬಿಡ್ತಿದೀವಿ ನಾವು ಗೋಟ್ ಗಜೆ ಆಗತ್ಲೆ ಅಂಥವು ಏನು ಮಾಡೋದು? ಅವಕ್ಕೇನು ಗೊತ್ತದ ನಾವು ಯುವಕ್ರ ಮ್ಯಾಗೆ ನಾ ಇಟ್ಟು ಸಂಸಾರ ಮಾಡೀನಿ ಅನ್ನೋದು. ಮಾನ್ಗಡೆ ಸೊಳೆ ಮಕ್ಳಿಗತ್ಲೆ ಮನ್ಯಾಗ ಕೂತ್ಕೊಂಡು ಮಾತಾಡ್ತಾವ ಅವ್ನು. ಅವನು ಮಾತಾಡ್ಲಿ ಅವ್ರು ಅವ್ರದಾರ ಏನದ. ಅವೇ ಒಂದು ಮುನ್ನೂರು ರೂಪಾಯಿ ಪಗಾರ ತರ್ಲಾಕ ಹೋಗಿ ತಿರುಗಿ ಅವನು ಅದು ಮಾಡ್ಕೊಂಬಂದೆ ಇದು ಮಾಡ್ಕೊಂಬಂದೆ ಅಂತ ಅಂತಿರ್ತಾರ. ಮತ್ತೆ ಅಂದಾರ ನಮ್ಮ ಮ್ಯಾಗೆ ಟಬರ್ ಮಾಡ್ತಾರ ಒಳಗೆ. ಅವನ ದಾರಿ ನೋಡದೆ ನೋಡೋಗತ್ತೀನಿ, ಯಾವ ಹುಡುಗರು ಬರಾಕತ್ತಿಲ್ಲ ನೋಡು. ಊದಿನ ಕಡ್ಡಿಯಾರ ಹಚ್ಚಿದ ಊದಿನ ಕಡ್ಡಿನೇ ಆಗಕ್ಕೆ ಬತ್ತು. ಯಾವ ಹುಡುಗರು ಬರಲಾಗ್ಯಾವಲ್ಲ ಅಪ್ಪ. ನಾವು ನಡ ಆಯ್ತಾರ ಅಂದ್ರೆ ಆಯ್ತಾರ ಐತಿ. ಅವನ ನಂದು ಕಣ್ಣೆಲ್ಲ ರೋಡಿನ ಮ್ಯಾಗೆ ಅದ. ಅವು ಹುಡುಗರು ಹೊಡೆದಾಡಿ ತಂಬರ್ಬೇಕಲ್ಲ ತಂದೆ ತಾಯಿ ಜೋಡಿ ಹತ್ತು ರೂಪಾಯಿ ಕೊಡು ಹತ್ತು ರೂಪಾಯಿ ಕೊಡು ಅಂತೇಳಿ ಮೂರು ಮೂರು ದಿನದ ಗಟ್ಲೆ ಜಗಳ ಮಾಡಿ ನೋಡಮ್ಮ ಯಾವಾರ ಬರ್ತಾವ. ಈಗ ಬರ್ಲಿಕ್ಕೆ ಇನ್ನೊಂದು ತಾಸು ಬಿಟ್ರೆ ಬಂದಾವು. ನಂದರ ಏನದ ಸುಮ್ ಕೂತ್ ನೋಡೋದಿಲ್ಲ ಅವ್ರನ್ನೇ ಕೈದು ಹುಡುಗರ್ನೇ ಬರ್ಲಿ ಯಾವಾರ.
ಆಶಮೈ ಗಂಟ್ನಾಗ ಹತ್ತು ರೂಪಾಯಿ ಮುಚ್ಚಿಟ್ಟಿದ್ಲಲ್ಲಿ ಅವು ಹತ್ತು ರೂಪಾಯಿ ಕೊಂಡ್ಕೊಂಡಿನಿ.
ಹ್ಞೂ ನಡೀಲಿ.
ಒಂದು ತಾಸು ಸೈಕಲ್ ನಮ್ಗೆ ನಡೀಲಿ, ನಾವು ಹೋಗೋಣ ನಡಿ. ಇಲ್ಲೇ ಹಚ್ಚಲ್ಲ ಸೈಕಲ್ ಹಚ್ಚಿರ್ತಾನ ನಡಿ.
ಹ್ಞೂ, ಹತ್ತು ರೂಪಾಯಿ ಕೊಟ್ಟು ಆಡುಂಜಿ.
ಹ್ಞೂ, ಎರಡು ತಾಸು ಆಡ್ತೀವಿ ನಡಿ.
ಹ್ಞೂ.
ಎದ್ಗ ನಮ್ಮ ಆಶಮೈ ಹತ್ತು ರೂಪಾಯಿ ಹುಡುಕಾಡ್ತಿರ್ತಾಳ, ನಮ್ಮ ಅಣ್ಣನ ಹೆಸರು ಹೇಳ್ಬಿಡ್ತೀನಿ. ನಮ್ಮ ಆಯಿ ನಮ್ಮ ಅಣ್ಣ ಜಗಳ ಮಾಡ್ತಿರ್ತಾರ, ಅಲ್ಲೇ ಹೊಯ್ಕತ್ತಲ್ಲ ನೋಡಿ ನಾವು ಹತ್ತು ರೂಪಾಯಿ ಸಿಕ್ಕ ಸಾಕು ನನಗೆ ಆಡಕ್ ಬರ್ತದೆ. ದೊಡ್ಡ ಸೈಕಲ್ ಹೆಚ್ಚಲ್ಲ, ನಾರು ಸೈಕಲ್ ಆಡ್ತೀನಿ, ದೊಡ್ಡ ಸೈಕಲ್ ನಾ ಒಟ್ಟು ದೊಡ್ಡ ಸೈಕಲ್ ಆಡಮ ಈ ಸದ್ದ.
ನನ್ನ ಟ್ಯಾಕ ರೊಕ್ಕ ಇಲ್ಲ, ನಾ ಹೆಂಗೆ ಮಾಡಲಿ? ನನ್ನ ಟ್ಯಾಕ್ ರೊಕ್ಕ ಇಲ್ಲ.
ನಿಮ್ಮಪ್ಪ ಕುಡ್ದು ನಿಮಿಷದಾಗ ಎಲ್ಲ ರೊಕ್ಕ ಇಟ್ಕೊಂಡ್ರೆ ಕಳ್ ಮಾಡ್ಬೇಕಿಲ್ಲ ಅಲ್ಲೇ ಸುಮ್ಮನೆ ಆಡಂಬ ಇಲ್ಲಿ.
ಇಲ್ಲ, ಅಲ್ಲೇ ಚೆಕ್ ಮಾಡಿದ ಕಿಸ್ದಾಗ ಇಲ್ಲೇ ರೊಕ್ಕ.
ಅಲ್ಲಿ ಇರ್ತಾರ ನೋಡ್ಬೇಕಿಲ್ಲ, ಎಲ್ಲಾರು ಮುಚ್ಚಿಟ್ಟಿರ್ತಾರ. ನಿಮ್ಮ ಅಪ್ಪ ಭಾಳ ಹಂಡದನ ಬಾಯ್ಲಿ ಆಡಮ್ ಸೈಕಲ್. ನಾ ಸೈಕಲ್ ಕೂಡ ಅಣ್ಣ ಇದು.
ಯಾ ಸೈಕಲ ಮತ್ ಕೊಡ್ಲಕ್ಕೆ ಇಟ್ಟಿನೋ?
ಅಣ್ಣ ಐದು ರೂಪಾಯಿ ತಾಸಿಲ್ಲಣ್ಣ,
ಏ ಎಲ್ಲಿ ಅವ ಅಲ್ಲೇ ನೀನು?
ಮೊನ್ನೆ ಕೊಟ್ಟಲ್ಲ ನನಗ.
ಯಾ ಮೊನ್ನೆ ಕೊಡ್ತೀನಿ ಹತ್ತು ರೂಪಾಯಿ ತಾಸದ್ ನೋಪ. ಏ ಹೋಗಿರಿ ಅವನ ಹದಿನೆಂಟು ಪಂಚರ್ ಮಾಡ್ಕೊಂಡ್ ಬರ್ತೀವಿ ಹಂಗೆ ಬರ್ತೀರ ಹೋಗಿರಿ.
ಇಲ್ಲ, ಐದು ರೂಪಾಯಿ ತಾಸು
ಅದಕ್ಕೇನು ಉಗುಳು ಹಚ್ಚಿ ಅಂದಾರ ಅಲ್ಲೇ ಏನ್ರ ಒತ್ಕೊಂಡ್ ಬರ್ತೀರಿ ಏನ್ ಮಾಡ್ತಿರೋ?
ಇಲ್ಲ ಇಲ್ಲ ಇಲ್ಲ,
ಮೊನ್ನೆ ಒಯ್ದಿ ಅವ್ನವನ ನಾಲ್ಕು ಪಂಚರ್ ಮಾಡಿ ಪಂಚರ್ ಮಾಡಿಲ್ಲ ಏನು ಮಾಡಿಲ್ಲ ಅಂತ ಹೇಳ್ಕಿರಿ ಇಟ್ಟು ಓಡೋಗಿ.
ಐದು ರೂಪಾಯಿ ತಾಸು ಕೊಡು ನಮ್ಗೆ ಸದ್ದ.
ಏ ಇಲ್ಲ ಇಲ್ಲ ಹತ್ತು ರೂಪಾಯಿ ತಾಸಾದ್ರ ಒಯ್ತಿದ್ರು ಒಯ್ ಇಲ್ಲಿಕ್ ಬಿಡು. ಮತ್ ನಿನ್ನಂತವ್ರು ಮತ್ ಬರ್ತಾರ ರಗಡ್ ಮಂದಿ.
ಹ್ಞೂ ಆಯ್ತು, ಐದೇ ಕೊಡು ಬಿಡು.
ಬೇಡ, ಹ್ಞೂ ಹೋಗ್ಬಿಡ್ರಿ, ನಿಂದ್ರಬೇಡ್ರಿ.
ಬೇಡ ಆಯ್ತು ನೋಡೋಣ, ಐದು ರೂಪಾಯಿ ತಾಸು ಕೊಡು ಅಣ್ಣ, ಇಬ್ರು ಆಡ್ತೀವಿ.
ಏ ಇಲ್ಲ ಇಲ್ಲ ಆಗಲ್ಲ, ಹತ್ತು ರೂಪಾಯಿ ಆದ್ರ ಒಯ್ಯಿ ಇಲ್ಲಿಕ ಬಿಡು.
ನೋಡೋಣ ನೋಡೋಣ ನೋಡೋಣ, ಐದು ರೂಪಾಯಿ ಅಣ್ಣ, ಇಬ್ರು ಆಡ್ತೀವಿ.
ಏ ಇಲ್ಲ ಇಲ್ಲ ಆಗಲ್ಲ ಆಗಲ್ಲ, ಹತ್ತು ರೂಪಾಯಿ ತಾಸು ನೋಡಪ್ಪ. ಏ ಐದು ರೂಪಾಯಿಗೆ ಏನ್ ಬರ್ತದ? ಚಾಪುಡಿ ಬರಲ್ಲ, ಚಾಪುಡಿ
ಸೈಕಲ್ ಬರ್ತದಲ್ಲ ಅಣ್ಣ, ಸೈಕಲ್ ಬರ್ತೈತೆ ಅಣ್ಣ ಐದು ರೂಪಾಯ್ಕ.
ಏನ್ ಬರದಲ್ಲ. ಒಂದ್ ಪಂಚರ್ಗೆ ಹತ್ತು ರೂಪಾಯಿ ಅದಪ್ಪ.
ಆಯ್ತು ಅಲ್ಲಿ ಆಡಾಡು. ಇಲ್ಲ ತೋರೋ ಮರೆ ಕೊಡು ಯಾವ್ದಾರ ಸೈಕಲ್ ಒಂದು.
ಯಾವ್ದು ಐತಿ?
ನಾ ಸಣ್ಣ ಸೈಕಲ್ ಯಾವ?
ಏ ಸಣ್ಣ ಸೈಕಲ್ ಸಣ್ಣ ಪಾರ್ಗಳಿಗೆ ಇಟ್ಟಿದೆವು.
ಏ ಇಲ್ಲ ಇಲ್ಲ ಇಲ್ಲ, ನಾ ಸಣ್ಣ ಸೈಕಲ್ ಬೇಕು.
ಏ ಇಲ್ಲ ಆಗಲ್ಲ, ದೊಡ್ಡದು ಒಯ್ತಿದ್ರು ಒಯ್, ಇಲ್ಲಿಕ ನೀನ್ ರೊಕ್ಕ ತಗೊಂಡ್ ಹೋಗ್ಬಿಡು ನಡೆ ಕಡೆ.
ಇಲ್ಲ ನಾವು ಸಣ್ಣ ಆಯ್ತು ಮರೆ, ದಾರ ದಾರ ಕೊಡು ಸೈಕಲ್ ಇದು.
ಹ್ಮ್ ಆಯ್ತು ತಡಿ ಕೊಡ್ತೀನಿ. ಅದು ಹಿಡಿ, ಅದು ಹಿಡಿ.
ಹ್ಮ್ ಕೊಡು. ಮತ್ತೆ ಇದಕ್ಕೆ ಹವಾನೇ ಇಲ್ಲಲ್ಲ,
ಏ ಹವಾ ಹಾಕ ಮತ್ತೆ ಈ ಸದ್ದ ಹಾಕ್ತೀನಿ.
ಹಾಕ್ ಮತ್ತ ನೋಡು.
ಮತ್ತಗ ಸೂಕ್ಷ್ಮಿ ಮ್ಯಾಗ ಆಡಿ ತಂಬರ್ಬೇಕು. ಮತ್ತ ಅದಕ್ಕೆ ಏನಾರ ಮುರಿದು ಪಂಚರ್ ಅದು ಮಾಡಿದ್ರೆ ಅಂದ್ರ ಮತ್ತೆ ರೊಕ್ಕ ಇರ್ತದ ಅದಕ್ಕ. ಮತ್ತ ಹತ್ತೆ ರೂಪಾಯಿದಾಗ ಎಲ್ಲಾನು ಇರಂಗಿಲ್ಲ.
ಹಾ ರೀ.
ಈಗ ಏನಾರ ಮುರ್ಕೊಂಡ್ ಬಂದ್ರ ಮತ್ ಪಂಚರ್ ಮಾಡಿದ್ರ ಅದಕ್ ರೊಕ್ಕ ಕೊಡ್ಬೇಕು.
ಹ್ಮ್ ಈಗ ನೋಡ್ಕೊಂಡ್ ಹೋಗ್ತೀನಿ ತಡಿಯಪ್ಪ. ಮತ್ತೆ ಪಂಚರ್ ಹತ್ತು ರೂಪಾಯಿ ಕೊಡ್ಕೊಂಡು ಬರುದೇ ಮಾರಿ ಏನಾಗಿಲ್ಲ.
ಏ ಇಲ್ಲ ಎಲ್ಲ ಇಲ್ಲ, ನಾನು ನಿನ್ನೆ ಹವಾ ತೆಗ್ದೀನಿ ರಾತ್ರಿ, ಯಾವಾರ ಹುಡುಗರು ಹೋಯ್ತಾವ ಅಂತೇಳಿ ಅದಕ್ಕ ಈಗ ಹವಾ ಹಾಕಿನಿ, ತಗೊಂಡ್ ಹೋಗಿ ಬೇಕಾದಂಗ ಅದು ದುರಸ್ತಿ ಅದ.
ಹ್ಮ್
ಸೈಕಲ್ ಏನು ಏನೂ ಆಗಿಲ್ಲ. ಇದೇನೋ ಮುರಿದೈತೇನೋ ಮರೆ, ಈಗ ಏನ ಈಗ ಕೈ ಹಿಡ್ದಿರಿ ಅನ್ನೋದ್ರಾಗೆ.
ಹ್ಮ್ ಎಲ್ಲ ನೋಡ್ಕೊಂಡ್ ಹೋಗ್. ನಾ ಈಗ ನೋಡ್ಕೊಂಡ್ ಹೋಗ್ತೇಪ್ಪ, ಚೆಕ್ ಮಾಡ್ಕೊಂಡ್ ಹೋಗ್ತೀವಿ ಎಲ್ಲ.
ಹಾ ನೋಡ್ಕೊಂಡವ್ರೆ ಬರಬರಿನೇ ಐತಿ.
ಹ್ಮ್
ಅದ್ರೊಳಗೆ ಏನ್ರ ಮುರ್ಕೊಂಬಂದ್ರ ದಂಡ ಕಟ್ತೀನಿ ನಾ ಈಗ ಹೇಳ್ತೀನಿ ನೋಡು.
ಹಾ ಈಗ ರೊಕ್ಕ ಇಲ್ಲ ಮರೆ, ಎಲ್ಲಿ ಕಟ್ಕೊಂಡು ನಿಂದೊಂದು ಭಾಳ ಕಿರ್ಕಿರಪ್ಪ.
ನಿನ್ ಕಡ್ಡಿ ಮುರ್ದಿತ್ತೊಲೆ.
ಮತ್ತ ಏ ಒಂದ್ ಕಡ್ಡಿ ಮುರಿದೈತಿ ಹೇಳದು.
ಮತ್ತೆ ನೀನೇ ಮುರಿದಲ್ಲ ಅದು.
ಹಾ ಅದು ಅದ್ರ ಕಡ್ಡಿದೇನು ನಾ ಎಲ್ಲ ಹಿಡ್ದಿರ್ತೀನಿ ಹೇಳ ಲೆಕ್ಕಕ್ಕ.
ಹಾ
ಪಂಚರ್ ಅದು ಮಾಡ್ಕೊಂಬಂದ್ರೆ ಏ ಮತ್ತೆ ಹೊಳ್ಳಿ ಏನ್ರ ಮುರಿದ್ರಿ ಅಂದ್ರ ಅದು ದಂಡ ಐತಿ ನೋಡು.
ಏ ನಿಂದು ಬರೋ ಕಿರ್ಕಿರಪ್ಪ.
ಹ್ಮ್ ತಗೊಂಡ್ ಹೋಗ್ರಿ. ಮತ್ತ ಒಬ್ಬೊಬ್ರೆ ಆಡ್ರಿ ಮತ್ತ.
ಆ ಇಬ್ಬರು ಆಡ್ತೀವಿ ನಾವು.
ಏ ಮತ್ ಅದಿಟ್ ಮುರ್ಕೊಂಬಂದಿಟ್ರಿ ಪೋ ಯಪ್ಪ, ಅದ್ರ ಮ್ಯಾಗೆ ಸಂಸಾರ ನಡೆದ ನಮ್ಮ ಮನಿದು. ಏ ಹತ್ತು ರೂಪಾಯಿದಾಗ ಏನು ನೋಡ್ ಜೀವನ ಹಾಕದ ಏನ್ ನಮ್ದು? ನೋನ್ ಹವಾ ಹಾಕೊಂಡ್ ಹೋಗುದವ್ರು ರೊಕ್ಕ ಕೊಡುದಿಲ್ಲ. ಮೊನ್ನೆ ಇವ ಹಾಕೊಂಡ್ ಹೋಗ್ಯಾನ, ಕೊಟ್ಟೇ ಇಲ್ಲ. ನಾವು ಸುಮ್ಮ ಒಂದ್ ತಾಸ ಇಲ್ಲಿ ಹಂಗೂ ಅದು ಸೈಕಲ ಬಾಡಿಗೆ ಹೋಗ್ಯದ, ಒಂದ್ ತಾಸ ಅಡ್ಡ ಹಾಕಿನಿ. ನಿನ್ನೆ ನಾಟಕಕ್ಕೆ ಹೋಗಿ ಬಂದ್ಬಿಟ್ಟಿನಿ ಎಳವಾರ್ದು, ಕಣ್ಣಿಗೆ ನಿದ್ದಿನೇ ಇಲ್ಲಾರ್ದಂಗೆ ಅದು ಸುಮ್ಮ ಅಡ್ಡ ಅಡ್ಡಾದ್ರಾಯ್ತು. ಯಾವ್ರು ಬರ್ತಾವ ಏನು ಮಾಡ್ತಾವ ಹೆಂಗ್ ಮಾಡ್ಲಿ ಅಂತೀನಿ. ತಾನೇ ಬಂದು ಎಬ್ಬಿಸ್ತಾರಲ್ಲ, ಒಂದ್ ತಾಸು ಅಡ್ಡ ಆದ್ರಾಯ್ತು.
ಏ ಮಕ್ಕೊಂಡೆ ಮಕ್ಕೊಂಡ
ಏ ಅವ ಮಕ್ಕೊಂದಿರ್ತಾನ ಲೇ, ನೋಡಲೇ, ಮತ್ತ ಕಿಡ್ಗಡಿ ಸುಳ ಮಗ ಅದಾನವ, ಮತ್ತ ಹೊಡ್ದಾನಂತೀನಿ.
ಅಲ್ಲೇ. ಹ್ಮ್ ಏ ಸುಮ್ ಬಾಲೆ, ವರ ವರ ಯಾಕೆ ಒದರ್ತಿ ಬಾಯ್ಗತಿ?
ಏ ಭಯಾಕತ್ನ, ನಾವು ಮುಂದೆ ಹೇಳ್ಬಿಡ್ತೀನಿ ನೋಡಿ, ದಿನ ಬಂದು ಕಳು ಮಾಡ್ಕೊಂಡು ಹೋತಾನಂತೆ.
ಏ ಬಳ್ಳಿ ಅವ ಒಯ್ದ್ ನಾನು ಗೊತ್ತಿಲ್ಲ ಅವನಿಗೆ. ನಾ ದಿನ ಮಾಡ್ತೀನಿ ಅಲ್ಲೇ, ನೀ ಯಾಕೆ ಅನ್ಸುತ್ತಿ? ನಾ ಇರ್ತೀನಿ ಅಲ್ಲ.
ಬಾ ಬಾ ಬಾ, ಹತ್ತು ನಿಮಿಷ ಆಡಿ ಮತ್ ಬರ ಮತ್ ಕ್ಲೀನಾಗ.
ಹ್ಮ್ ನಮ್ಮ ಅಪ್ಪ ಏನ್ ಕೊಡ್ತಾನ ಏನ್ ಬಿಡ್ತಾನ ಅಲ್ಲೇ, ನಾ ದಿನ ಕಳು ಮಾಡಿ ಆಡ್ತೀನಿ.
ಅಣ್ಣ ಅಂಜಿ ಬರಾಕತ್ತದ್ಲೇ ನೋಡು.
ಏ ಇಲ್ತೋರ್ಲೇ, ಇಲ್ಲಾಕ್ ನೋಡ್ತಿಲ್ಲ, ಅಲ್ಲಿ ನೋಡು ಸಣ್ಣ ಸೈಕಲ್.
ಏ ಹೌದು ಲೇ, ಸಣ್ಣ ಬರ್ರಿ ಐತಲ್ಲ. ಏ ನೋಡಿ ಅಮ್ಮ, ಸಿ ಸಿ ಕ್ಯಾಮ್ರಾ ಗೀಸಿ ಕ್ಯಾಮ್ರಾ ಇಟ್ಟಾನಂತೀನಿ.
ಹ್ಮ್ ಇಲ್ಲ ಬಾ ಸಕೋಸ.
ಸಾಕೋಸ್ ಹೋಗಲೇ ಅವ ಹೇಳ್ತಾನ.
ಹಾ ಮತ್ತ ಯಾವ್ದಾರ ಮ್ಯಾಟ್ಲಿ ಹೊಡೆದಾನಂತೀನಿ. ಸರಿ ಒಲೆ, ನಾ ಆಡ್ತೀನಿ ಮೊದಲು.
ಏ ನಾ ಆಡ್ತೀನಿ ಲೇ.
ಏ ಹೇಳ್ಬಿಡ್ತೀನಿ ನೋಡು ಅವ್ನು ಬಂದ.
ಅವನು ಏನು ಹುಳ ಗಂಟು ಬೋತಾವ ಓಮರ ಅವನು ನಡ. ಅವನು ಹೇಳಿ ಕೆರಿ ದಂಡಿಗೆ ನಮ್ದು ಮನಿ ಅದಾವ ನಾವು ನಡ. ಹಾ ಯಾವ ಒಯ್ದು ಅವ್ನು ಅವನು ದಿಕ್ಕೇಡ್ ಸೊಳಗಂಡು ಒಯ್ದು ಸೈಕಲ ಒಂದೇ ಸೈಕಲ್ ಬಾಡಿಗೆ ಕೊಟ್ಟಿನಿ, ದೊಡ್ಡ ಸೈಕಲ. ಅವನಿ ತಂದ್ರ ಹಚ್ಚಿನೇನಿಲ್ಲ ಒಮರೆ ಅವನು ಹೊರಗ್ರ ಹಚ್ಚಿನಿಲ್ಲ ಸೈಕಲ. ಅವನು ಅವನು ದಿಕ್ಕೇಡಿ ಸುಳೆ ಮಕ್ಕಳು ಒಯ್ದ ಕಡಿ ದಿನ ದಿನ ಐದು ನಿಮಿಷ ಹತ್ತು ನಿಮಿಷ ನಾ ಬರೇ ಕನಸ್ನಾಗ ಆಗ್ತದತ್ ನಾ ಕಾಣಾಕತ್ತೀನಿ. ಅವ್ನು ಹೋದಾಗ ಹೋದವ್ ತಾಸುಗಟ್ಲೆ ಬರುದಿಲ್ಲ. ಯಾವ ಇರ್ಬೇಕು, ಸಿಗಬೇಕು ಸಿಕ್ಕ್ರೇನ್ ಹೇಳಿ ನಾ ಮಕ್ಕಳು ನೋಡೇ ಒಯ್ತಾರ ನೋಡು ಮಕ್ಕಳು. ಬರ್ಲಿ ಅವ ಈ ಸಿಗಲಿ ಸಿಗಬಾರ ಸಿಕ್ ನಾ ಬೇಸ್ನಿಗೆ ಒದಿತೀನಿ ಅವನ ಅಳ್ಳೆತ್ತಿ ಅಳ್ಳೆತ್ತಿ ಒಯ್ಲಿ ಒಯ್ಲಿ ಎಷ್ಟ್ ದಿನ ಕಳ್ಳ ಬೆಕ್ಕ ನೋಡು ಮುಚ್ಚಿ ಮುಚ್ಚಿ ಹಾಲು ಕುಡಿತದ ಬರ್ನ್ ಸಿಗಬೇಕಲ್ಲ. ಸಿಕ್ಕಾಗೈತಿ ಒಂದು ವಾಲ್ಗ ಯಾವದನ ಬದ್ಮಾಸ್ ಒಳಗಂಡ ಒಯ್ದ ಕಡೆ ಅವನು ದಿಕ್ಕೇಡಿ ಸೊಳೆ ಮಕ್ಕಳು. ನಾನು ಸೈಕಲ್ ಮೇಲೆ ಕಣ್ಣು ಇಟ್ಟಿರ್ಬೇಕಲ್ಲ, ಆ ಹತ್ತು ರೂಪಾಯಿ ಸಹಿತ ಕೊಟ್ಟು ಒಯ್ಲೆ ಹೆಂಗ್ ಒಯ್ಲಿ ಅಂತಾರ ನೋಡು ಅವನು ಅವನ ಬದ್ಮಾಸ್ ಅಡ್ಸಿಕೊಂಡ್ರು ಒಯ್ದ ಕಡೆ. ನಾವು ಹತ್ತು ರೂಪಾಯಿ ಸಹಿತ ಮನ್ಯಾಗ ಹುಟ್ಲಕ್ಕಿಲ್ಲ ಇವ್ರಿಗೆ. ಅದೊಂದು ಸೈಕಲ್ ಮಾಡ್ಕೊಂಡು ನಾವು ಜೀವನ ಸಾಗಿಸ್ಲಾಕತ್ತೀವಿ, ಅದ್ರ ಮ್ಯಾಗ ಸಹಿತ ಕಣ್ಣು ಇಟ್ಟರ್ ನೋಡು ಪಡ್ಸೆಂಟ್ ಸೊಳಗಂಡ್ರು ಅವನು ಅವನ. ಬರ್ರಿ ಮಕ್ಕಳ ಸಿಗ್ರಿ ನೀವು, ನಾವು ಮಾಡ್ಕೊಂಡ್ ತಿನ್ನೋರಿಗೆ ಸಹಿತ ಮಾಡ್ಕೊಂಡ್ ತಿನ್ಲಾರ್ದಂಗ್ ಮಾಡಿರ್ತೀರಿ ಅವ್ನು ಅವನ.
ನಾ ಅಂತೂ ಮುರಿದಿಲ್ಲಪ್ಪ, ನೀನೇ ಮುರ್ದಿ.
ನೀನೆ ಮುಗಿಸ್ಕೊಟ್ಟಿ ಮಾಸುಳೆ ಮಗನೇ, ಇದು ನೀನು ಮುರ್ದೈತೆ ಇಬ್ರು ಕೂಡ ಕುಡಿದ್ರು ರೊಕ್ಕ ಅವ್ನು ಹೇಳಿ ಕಳ್ಸನವ, ಏನು ಏನು ಮಾಡಬೇಡ್ರಲ್ಲ ಅಂತ ಹೇಳ್ಯಾನ. ನನಗೆ ಗೊತ್ತಿಲ್ಲ, ನೀನು ಮುಗಿಸ್ಕೊಟ್ಟಿ ಮಾಸುಳೆ ಮಗನ, ನಾ ನಿಂದೆ ಹೆಸರು ಹೇಳ ನೋಡು ಅವ್ನ ಮುಂದೆ ಇಬ್ರು ರೊಕ್ಕ ಕೊಟ್ಟು ಹೇಳ್ಬೇಕು ನೋಡು ಅವನಿಗೆ.
ಫಸ್ಟ್ ನೀ ಮುರ್ದಿ ನಾ ಯಾಕೆ?
ನೀ ನೀನೇ ನುಗ್ಸ್ಕೊಟ್ಟಿ ಮಾಸುಳೆ ಮಗನ, ನಿನಗೆ ನೀನೇ ಮುರ್ದೆ ಅದು ನೀನೇ ಕೊಡುದು ಅವ್ನಿಗೆ.
ನೀನೇ ಮುರ್ದಿ.
ಮಾಸುಳೆ ಮಗನೇ, ನೀನೇ ನುಗ್ಸ್ಕೊಟ್ಟಿ ನೀನೇ ಮುರ್ದೆ ಅದು, ನಾನು ನಿನ್ನ ಹೆಸರು ನೀ ಮುರ್ದಿ ಗೊತ್ತಿಲ್ಲ, ನೀನೇ ಅವ್ನ ಮುಂದೆ ಏನು ಹೇಳ್ತಿ ಹೇಳಬಾ, ಗೊತ್ತಿಲ್ಲ.
ನಾ ಯಾಕೆ ನೀ ಮುರ್ದಿ ಏನ್ ಮತ್ತ? ನೀ ಮುರ್ದ.
ಯಾಕ್ರೋ ಯಾಕ ಏನ್ ಏನ್ ಮಾಡ್ಕೊಂಡ್ ಬಂದಿರಿ ಸೈಕಲ್ಕ?
ಅಣ್ಣ ಇವ ನುಗ್ಸಣೆ ಹ್ಯಾಂಡಲ್ ಮುರ್ದೈತೆ ಅಣ್ಣ ಇದು.
ಹ್ಯಾಂಡಲ್ ಮುರಿದಿರ?
ಹ್ಮ್
ನಿಮ್ಗೆ ಅದಕ್ಕೆ ಹೇಳಿನ ಬದ್ಮಾಸ್ ಒಳಗಂಡ್ರ ಒಯ್ದ ಕಡೆ ನಿಮ್ ಕೊಡವತ್ನಾಗ ಹೇಳಿನಿ. ನಾವು ದಿನ ಒಂದು ಬಿಡ್ಲೇನೋ ಒಂದು ಮತ್ತೆ ಗುರಾಯಿಸ್ ನೋಡ್ತೆ ಮಗನೇ. ಸೀದಾ ದಂಡ ಕೊಟ್ಟು ಹೋಗ ನಾವು ಮುನ್ನೂರು ರೂಪಾಯಿ ಅದ ಈಗ ಹ್ಯಾಂಡಲ್ಗೆ. ಬಾಯ್ಲಿ ಕುಂದ್ರ ಬಾ. ಅವನು ಹೆಂಗ್ ನಿಂತ ನೋಡು ಕತಕರ್ಗಾಗ್ಯಾನ ಮಾಳ ಸುಳಗಂಡ ಒಯ್ದ ಕಡೆ. ನಾವು ಗೂಳಿಯಾಗನ ಸೀದಾ ದಂಡ ಕೊಟ್ಕರ ಹೋಗ್ ಮಗನೇ. ಅವನು ಮಾಡ್ಕೊಂಡ್ ತಿನ್ನೋರಿಗೆ ಸಹಿತ ಅವನು ಅಳು ಹತ್ಲಾಕ ನಿಂತಿರ್ ನೀವು.
ಭಾಳ ಮಾತಾಡ್ಬೇಡ ನೀನ್, ಸೈಕಲ್ ರೇಟ್ ಐತಿ ಕಿಮ್ಮತ್ತ ಕೊಡ್ತೀನಿ ಅಂತ ಬಾ.
ಏ ಯಾಕೆ ಕಿಮ್ಮತ್ ಕೊಡ್ತೀವಿ ಅಲ್ಲೇ ಐದು ರೂಪಾಯಿ ತಾಸು ಒಯ್ತೀನಿ ಅಂತ ನಿಂತಿದ್ದಿ ಮಾಳ ಸೊಳಗಂಡ. ಮುನ್ನೂರು ರೂಪಾಯಿ ಕೊಟ್ಟು ಹೋಗು ಸೈಕಲ್ ಕಿಮ್ಮತ್ ಕೊಡಂಗಪ್ಪ.
ಕೊಡಲ್ಲ, ಮನೆಗೆ ಹೋಗಿ ತಂದು ಕೊಡ್ತೀನಿ ಅಂತ, ನಿನ್ ಕಿಮ್ಮತ್ ರೇಟ್ ಐತಿ ಅದು ಕೊಡ್ತೀನಿ ಅಂತ ನಡಿ.
ಹಾ ತೊಂಬ ಹೋಗು ಮೊದಲ, ಅದೇನು ಬಿಡಕ್ಕೆ ತಂದು ಕೊಡ್ತೀಯ ಮಗನೇ? ಹೋಗು ಯಾಕೆ ಹೋಗು ಕುಂದ್ರ ಅದೇ ಅದಿಲ್ಲ ಒಂದು.
ತೊಗೊಂಬರ್ತೀನಿ
ಏ ಅವ ತಂದು ಕೊಡ್ತ ಕುಂದ್ರ ಬಾಯ್ ನೀ ಇಲ್ಲಿ.
ಅವ ಅವ ಮುರ್ದ ನೀನು ನಾನು ಯಾಕ?
ಅವ ತಂದು ಕೊಡ್ಲಿಲ್ಲ, ತಂದು ಕೊಡ್ತಾ ಕುಂದ್ರ ನೀ.
ಅವನ ನನಗೆ ತಲೆ ಹೊಡೆದಿಟ್ಟಿ ನಮ್ಮ ಅಪ್ಪ ಬಿಡುದಿಲ್ಲ ಇವತ್ತು ನಿನಗ.
ಏಲೇ ಸೈಕಲ್ ನೀ ಕಳು ಮಾಡಿ ನಾ ಕಳು ಮಾಡೀನಿ.
ನೀ ಕಲ್ ಮಾಡಿ ಬಂದಾಕ
ಬಂದ್ ಫಸ್ಟ್ ಯಾಕ ಮತ್ ನೀ ಫಸ್ಟ್ ಯಾಕ ಫಸ್ಟ್ ಯಾಕ ಕರ್ಕೊಂಡ್ ಬಂದಿ ನನಗ? ಯಾಕೆ ಹೋದಿರ್ತೀವಲ್ಲೇ ಹುಚ್ಚನ ಹಂಗ ತಲೆ ಹೊಡೆದ್ರು ನಿನಗೆ ಬುದ್ಧಿ ಇಲ್ಲಲ್ಲ.
ನಿನ್ನೆ ಏ ನಿನ್ನೆ ಹೊಡ್ತೀವಿ ಅಲ್ಲೇ ಮನಸ್ಸುಳೆ ಮಗನೇ.
ಸೈಕಲ್ ಕಳು ಮಾಡವ್ ನೀ ಮಾಡ್ಯಾ ನಾ ಮಾಡೀನಿ.
ನೀ ಮಾಡಿ ಮತ್ತ
ಇಟ್ಟ ನಾನು ಸೌಕರ್ ಬಂದು ನೀನ್ ಹೆಸರು ಹೇಳ್ತೀನಿ ನಡಿ ಅಲ್ಲಿ.
ನಾ ನಿನ್ನ ಹೆಸರು ಸೈಕಲ್ ಮುಂದೆ ಆಟ ಅಲ್ಲಪ್ಪ, ನಮ್ಮ ಅಪ್ಪ ಮುಂದೆ ಹೋಗ್ತೀನ.
ಯಾ ಡಾನ್ಗೆ ಹೇಳು, ನಾನು ನಾ ಅಂಜಲ್ಲ, ನಿಮ್ಮ ಅಪ್ಪನ ಮುಂದೆ ನಾನು ಹೇಳ್ತೀನಿ.
ನಾನು ಕಲ್ತವ್ ನಿನಗೂ ಹೊಡಿತೀನಿ. ನಮ್ಮ ನಮ್ಮ ಅಪ್ಪ ಮುಂದೆ ಹೇಳ್ತೀನಿ ನಾನು.
ನೀನೇ ಹೋಗಿ ಕೈ ಕಲ್ಲಿಗೆ ಹಾಯಿಸಿ ಬಿದ್ದಿಲ್ಲ ನೋಡಿ, ಇಲ್ಲಿ ಅಟ್ಟು ಇದು ಬಿದ್ದು ಗೀಚ.
ಅಲ್ಲಿ ಕುತ್ತನ್ ಮಾಮ ನೋಡ್ರಲ್ಲಿ.
ಏ ಅಪ್ಪ ಕುತ್ತಾನಲ್ಲ ಒಳ್ಳೆ ಹುಸ್ಸ ಮಗ ಇವನು, ಈಗ ಕುಂದ್ರಬೇಕಿತ್ತು ಇಲ್ಲ ಇವನಿಗೂ.
ಹ್ಮ್
ಇದೊಂದು ಸೈಕಲ್ ಮುರ್ಕೊಂಬಂದ್ ಏ ಮಳ ಸೊಳೆ ಮಕ್ಕಳು, ನಾ ಎಲ್ಲಿ ಹೋಗ್ಯದ ಸೈಕಲ್ ಅನ್ನಾಗತ್ತೀನಿ, ಕಾಳು ಮಾಡ್ಕೊಂಡು ಹೋಗಿರಿ ಮಳ ಸೊಳೆ ಮಕ್ಕಳು ವೈದ ಕಡೆ ಇನ್ನ ದಿನ ಕಾಳು ಮಾಡ್ಕೊಂಡು ಹೋಗ್ಲಕತ್ರಿ ಮಕ್ಕಳು.
ಗುರ್ಯಾಗ ಬಿಡಾಕತ್ತಿಲ್ಲ.
ಏ ಬಾರ್ಲಿ ಇಲ್ಲಿ
ನೋಡ್ರಿ, ನಾ ಏನು
ಈಗ ರೀ ನಾ
ಅಡ್ಸಿಕರ್ ಕಾಳೆ.
ಮಾಡಿಲ್ರಿ.
ಇದು ಸೈಕಲ್ ದಿನ ದಿನ ಯಾವ ಕಾಳು ಮಾಡಕತ್ರಿ? ಹಾ ದಿನ ಕಾಳು ಮಾಡಕತ್ರಿ ದಿನ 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 ಅದೊಂದು ಆಟ ಐತಿರಿ ಮಕ್ಕಳ.
ಈಗ ಇವನೇ ರೀ, ಇವ ನನಗ್ ಕರ್ಕೊಂಡ್ ಬಂದಾನ್ರಿ.
ನಾನು ನಾನು
ನಾ ಅಲ್ರಿ.
ನಾ ನೋಡಿ ನೋಡಿ ನೋಡಿ, ನಾ ತಲೆ ಹೊಡ್ದೆ
ಮೊದಲ ಮೊದಲ ನೋಡ್ತೀರಿ ಮೊದಲ. ಹಾ ನಾವು ಮಾಡ್ಕೊತೀನಿ ಅವ್ರಿಗೆ ಅಂತಾರ. ದಿನ ದಿನ ಇದೊಂದು ಕಾಳು ಮಾಡ್ಕೊಂಡು ಹೋಗುದು.
ನೋಡ್ರಿ ನೋಡ್ರಿ, ತಲೆ ಹೊಡ್ದನ್ರಿ ನೋಡ್ರಿ.
ಏ ನೀನ್ ತಲಿ ಹೊಡೆದ್ರ ಹೊಡಿಲ ಕೊಲೆ, ನನ್ ಸೈಕಲ್ ಕೇಂದ್ರ ಮಾಡ್ರಿ ನಾನು ನೋಡ್ತೀನಿ ನಾ ಅದ್ರನ್ನ. ಕುಂದ್ರಿ ಇಲ್ಲಿ, ನೀನ್ ತಲಿ ಹೊಡೆದ್ರ ನಾ ಏನ್ ಮಾಡ್ಲಿ?
ನಾನು ತಲೆ ಹೊಡೆದ್ರೆ ನಿಮಗೂ ರಗತ್ ಬರ್ತೈತಿ.
ಅದ್ರ ಕುಂದ್ರು, ನೀ ಮಾಡಿದ್ದು ಕಳು ಮಾಡ್ಕೊಂಡ್ ಕೇರ್ ಓಡೋಕೇರಿ ಮತ್ತೆ ಇಲ್ಲಾರ ಕಿಸಾಮಸಿ ನಡ್ಸಿದ್ರು.
ಈಗ ನನಗ್ ಕರ್ಕೊಂಡ್
ಆಯ್ತು ಈಗ ಒಯ್ದಿದ್ದು ಚಲೋ ಮಾಡ್ರಿಪ್ಪ, ಒಯ್ದಿದ್ಕ ಅದು ಬಾಡಿಗೆರ ಕೊಟ್ಟಕೇರ ಒಯ್ರಿ. ಮತ್ ದಿನ
ನಾವ್ ರೊಕ್ಕ ಇದ್ರ ನಾವ್ ಯಾಕೆ ಕಳಿ ಮಾಡ್ತಿದೇವ್ರಿ?
ಮತ್ ರೊಕ್ಕ ಇಲ್ಲ ಅಂದ್ರೆ ಮತ್ತೊಬ್ರದ್ದು ಎಲ್ಲಿರ ಬಿದ್ದಿರ್ತದನು, ಕಳು ಮಾಡ್ಕೊಂಡ್ ಕಳು ಮಾಡ್ಕೊಂಡ್ ಹೋಲಕ್ ಸೆಣೆ ಇರದಿರಿ.
ಈಗ ಇದು ಐತ್ ನೋಡ್ರಿ. ಹಾ ಮಕ್ಕೊಂದಾಗ ಬಂದಾನ್ರಿ, ನನಗ್ ಕರ್ಕೊಂಡ್ ಬಂದ್ ಅವ್ರ ರೊಕ್ಕ ಕಳ್ಸನತ್ರಿ.
ಯಾವ ಕೆಲಸ ಒಲೆ ನಿಮ್ಗ? ನೋಣ ಕಳು ಮಾಡಿ ತಿನ್ಬಾರ್ದು ಒಲೆ, ಮೊದಲ ಕಳು ಮಾಡಿ ತಿನ್ಬಾರ್ದು. ಇದ್ರ ಮಾಡ್ಬೇಕು, ಇಲ್ಲಿಗ್ ಸುಮ್ ಬಿರ್ಬೇಕು. ಕಳು ಮಾಡ್ಕೊಂಡ್ ಕಳು ಮಾಡ್ಕೊಂಡು ಕಳು ಮಾಡ್ಕೊ ಚಟ ಇರಬಾರ್ದು. ಅವ್ ಯಾರು ಮಾಡ್ತಾರ ಅನ್ನೋದು ಗೊತ್ತೈತೇನು? ಅರಿವಿಗೇಡಿ ಸುಳಗಂಡ್ರೆ.
ಸಾವ್ಕಾರ ತಪ್ಪಾಯ್ತಿ, ಈ ಸಲ ಬಿಟ್ಟು ಬಿಡ್ರಿ. ಅವ್ನ ಮಾತು ಕೇಳ ನಾನು ಮಾಡಿನ್ರಿ, ನಾವು ಬಡ್ರದೀವ್ರಿ, ನಮ್ಮ ಅಪ್ಪ ಮುಂದೆ ಹೇಳ್ಬೇಡ್ರಿ.
ಇದೊಂದ್ ಸಾರಿ ಏನ್ ಮಾಡ್ರಿ ಮಾಡ್ರಿ ಮಕ್ಕಳೇ, ನಾವು ಇನ್ನೊಮ್ಮೆ ಮಾಡಿದ್ರೆ ಒದ್ದೆ ಬಿಡ್ತೀನಿ. ಅದು ಏನ್ ಅವ ತಲಿ ಎಲ್ಲಿ ಬಿದ್ದು ಹೊಡ್ಕೊಂಡನ ಹೊಡ್ಕೊಂಡನ ಒಯ್ದು ಡಾಕ್ಟರ್ಗೆರ ತೋರ್ಸು. ಇಲ್ಲಿಕ್ ಒದಿತಾರ, ನಿನಗ್ ಒದಿತಾರ ಮಗನೇ, ಕರ್ಕೊಂಡ್ ಹೋಗಿರ್ತೀರಿ.
ಹೋಗಿ ಸೈಕಲ್ ಇದಕ್ ಹಾಯ್ಸಾನ್ರಿ ಕಲ್ಲಿಗ್ರಿ.
ಆಯ್ತು ಎಲ್ಲಿ ಕಾಯಿಸ್ಲಕ್ಕ ಹೋಗಿ ಡಾಕ್ಟರ್ ಗಿಕ್ಟ್ರಿ ತೋರ್ಸ್ರಿ. ಮನ್ಯಾಗ ಗೊತ್ತಾದ್ರ ಮೆಟ್ಟ ತಗೊಂಡ್ ಹೊಡಿತಾರ ಮೆಟ್ಟ. ಮತ್ ಇದನ್ನು ಕಳು ಮಾಡ್ತೀರಿ, ಮತ್ತೆ ಇಂಥವ್ ಗುಲಿನೂ ಮಾಡ್ಕೊಂಡ್ ಬರ್ತೀರಿ ನೀವು. ಆಯ್ತು ಈಗ ಚಲೋ ಮಾಡ್ರಿ, ಇನ್ನೊಮ್ಮೆ ಇಂಥವ್ ಚಟ ಮಾಡಬಾರ್ದು.
ಹ್ಮ್ ಹಾಂ ರೀ,
ಏನು ಸಾಲ್ಯಾಗ ಓದಿಕಿರಿಗೆ ಶಣ್ಯಾರ ಆಗೋದು ಕಲೀರು ಲೇ, ಕಳತನ ಮಾಡೋದು ಅದು ಕಲಿಬೇಡ್ರಿ.
ಹಾಂ ರೀ.
ಶಣ್ಯಾರದ್ರಿ ಹೋರಿ ಈಗ ನೋಡ, ತಂದೆ ತಾಯಿ ಹೆಸರು ಕೆಡಿಸಿಡ್ತೀರಿ ಮಾನಗಡ ಸುಳಗಂಡ್ರೆ ನೀವು.
ಶಾನೆ ಅದೀರಿ.
ಇಂಥದ್ ಮಾಡಮ್ ಬ್ಯಾಡ್ಲಿ, ನಾಳೆ ನಿಂತ್ರ ಸಾಲಿಗೆ ಹೋಮು.
ಹ್ಞೂ ಆಯ್ತು ತೋಲಿ. ಇವ ಇನ್ನ ಚಲೋ ಅದಾನ ಬಿಟ್ಟ, ಇನ್ನೊಬ್ಬರು ಇದ್ರು ಸತ್ ಹೊಡಿತಿದ್ರು ಅಲ್ಲೇ.
ಹ್ಮ್ ಹ್ಮ್
ಬಾರ್ಲೆ ನಾಳೆ ಅಂತ ಸಾಲಿಗೆ ಹೋಗೋಣ.
ಹ್ಮ್
ನೋಡ್ರಿ, ಯಾರಿಗೆ ಈ ತರ ಮಕ್ಳಿಗೆ ಬೆಳೆಸ್ಬೇಡ್ರಿ, ಯಾಕಂದ್ರೆ ಕಳತನ ಮಾಡೋದು ಚಲೋ ಅಲ್ಲ. ಇವು ಹುಡುಗರು ನಮ್ಮ ಬತಕ್ ಮಾಡ್ಕೊಂಡ್ ಹೋಗಿದ್ರು, ಆದ್ರೂ ನಮ್ಮಂಥವ್ರಿಗೆ ಕ್ಷಮಿಸ್ಬೇಕಾಗ್ತದ. ಅದಕ್ಕಾಗಿ ಕ್ಷಮಿಸಿವಿ. ಸಾಲಿ ಕಳ್ಸೋದ್ರಿಂತ್ರ ನಿಮ್ಮ ಮಕ್ಳು ಶಾಣ್ಯರಾಕರ. ದಯವಿಟ್ಟು ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತೀರಿ.
ಯಾರು ಮರಿಬ್ಯಾಡ್ರಿ, ಲೈಕ್ ಮಾಡ್ರಿ,
ಗಂಟಿ ಹೊಡೀರಿ,
ಶೇರ್ ಮಾಡ್ರಿ.
ಕಮೆಂಟ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.